ಸರ್, ಒಂಚೂರು ಈ ಕಡೆ.
ಬರ್ತ್ಡೇ ಇತ್ತು. ಅದ್ರ ಪ್ರಯುಕ್ತ ಇವತ್ತು ಒಂದು ಮಕ್ಕಳಿಗೆ ಒಂದು ಕ್ರೀಡಾ ಸಾಮಾನು ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಒಂದು ತಟ್ಟೆ ಗಿಟ್ಟೆ ಎಲ್ಲ ಕೊಡುವಂಥ ಕಾರ್ಯ ಮಾಡಿದ್ವು. ಇದೇ ಥರ ನಾವು ಮುಂದಕ್ಕೂ ಅವ್ರ ಆಶೀರ್ವಾದ ಮೇಲೆ ಇರಲಿ ಅಂತ ಕೇಳ್ತೀವಿ. ನಮ್ಮ ಶಾಸಕರು ಇನ್ನೂ ಮುಂದಕ್ಕೆ ಹೆಚ್ಚಿನ ರೀತಿಯಲ್ಲಿ ಚಾಮರಾಜೇಶ್ವರ ಜನಕ್ಕೆ ಒಳ್ಳೇದು ಮಾಡಲಿ, ಇನ್ನೂ ಅವರು ಒಳ್ಳೊಳ್ಳೆ ವಿದ್ಯೆಯಲ್ಲಿ ಬೆಳೀಲಿ ಅಂತ ನಾವು ಇವತ್ತಿನ ದಿನ ಅವ್ರ ಹುಟ್ಟುಹಬ್ಬಕ್ಕೆ ಹಾರೈಸ್ತೀವಿ.
ಈಗ 35 ವರ್ಷದ ಸ್ನೇಹ ಅಂತ ಹೇಳಿದ್ರು. ಹೇಗೆ ಅನಿಸ್ತಾ ಇದೆ ಸರ್?
ಎರಡನೇ ವರ್ಷದ್ದು.
ಎರಡನೇ ವರ್ಷದ ಹೇಗೆ ಅನಿಸ್ತಿದೆ ಸರ್?
ಮೊದಲಿನ ಚೆನ್ನಾಗಿ, ಇನ್ನೂ ಈಗ ಇನ್ನೂ ಚೆನ್ನಾಗಿ MLA ಆಗಿದ್ದಾರೆ, ಇನ್ನೂ ಖುಷಿ ಪಡ್ತೀವಿ. ಈಗ ನಾವು 30 ವರ್ಷದ ಸ್ನೇಹಿತರು ಸತ್ಯ, ಅವಾಗಿಂದ ಮಾಡ್ತಿದ್ದೋ. MLA ಇನ್ನೂ ಸಂತೋಷ, ಇನ್ನೂ ಮುಂದೆ ಇನ್ನೂ ಒಳ್ಳೆ ಅಧಿಕಾರದಲ್ಲಿ ಬರಲಿ ಅಂತ ನಾವು ಕೇಳ್ತೀವಿ.
ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಒಳ್ಳೆ ವ್ಯಕ್ತಿ. ಈಗ ನಾನು ಹೇಳಂತಲ್ಲಿ ಮೈಸೂರು ಚಾಮರಾಜೇಶ್ವರ ಅಂತಾರೆ, ಎಲ್ಲರೂ ಹೇಳ್ತಾರೆ. ಮೊದಲಿಂದ ಕಷ್ಟಪಡ್ಕೊಂಡಿದ್ದಾರೆ ಪಾಪ. ಪರಿಸ್ಥಿತಿ ಗೊತ್ತು ತಮಗೆಲ್ಲ. ಅವ್ರ ಮನೆ ಮಠ ಮಾಡ್ಕೊಂಡು ಇವತ್ತು ಬಂದು ತಾಯಿ ಚಾಮುಂಡೇಶ್ವರ MLA ಆಗಿದ್ದಾರೆ. ಒಳ್ಳೆ ವ್ಯಕ್ತಿ. ಇದೇ ಇನ್ನೂ ಮುಂದೆ ಬೆಳೀಲಿ ಅಂತ ಕೇಳ್ತೀವಿ.
ಕೆಲವರು ಶಾಸಕರಾದ್ಮೇಲೆ ಕೈಗೆ ಸಿಗ್ಲಿಕ್ಕಿಲ್ಲ ಅನ್ನೋ ಆರೋಪಗಳೆಲ್ಲ ಬರ್ತವೆ. ಈ ನಿಟ್ಟಿನಲ್ಲಿ ಹರೀಶ್ ಗೌಡ್ರು ಯಾವ ರೀತಿ ಇದ್ದಾರೆ ಅಂತ?
ನಿಮ್ಗೆ ಅದು 12 ಗಂಟೆಗೆ ಹೇಳಿ ಕರ್ಕೊಬರ್ತೀನಿ. ಅದು ಯಾರೋ ಹೇಳ್ತಾರೆ, ಯಾರೋ ಶಾಸಕರ ಬಗ್ಗೆ ಮಾತಾಡಲ್ಲ. ನಮ್ಮ ಶಾಸಕರು ನೀವು 12 ಗಂಟೆ ಹತ್ರ ಹೇಳಿ ಕರ್ಕೊಬರ್ತೀವಿ, 1 ಗಂಟೆ ಹತ್ರ ಎಲ್ಲಿ ಬೇಕು ಕರ್ಕೊಬರ್ತೀವಿ. ನಮ್ಮ ಶಾಸಕರು 24/7 ಅಂತೆಲ್ಲ ಹಂಗೆ ಸಿಗ್ತಾರೆ, 24x7 ನನಗೆ. ಬೇರೆ ಶಾಸಕರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ನಮ್ಮ ಶಾಸಕರು ಹೇಳಿ ಎಲ್ಲಿ ಹೇಳಿ ನಾಳೆ ಬೆಳಿಗ್ಗೆ 12 ಗಂಟೆ ಕರ್ಕೊಂಡು ನಾನು ಕರ್ಕೊಬರ್ತೀನಿ. ಅದು ಬಿಟ್ಟು ಸುಮ್ಮನೆ ಯಾರೋ ಹೇಳ್ತಾರೆ ನಿಮ್ಮ ಶಾಸಕರು ಸಿಕ್ಕಲ್ಲ, ಯಾಕೆ ಸಿಕ್ಕಲ್ಲ? ಈಗ ನೋಡಿ, ನೀವು ನೋಡ್ತಾ ಇದ್ರಲ್ಲ.
ಈಗ ನೀವೇ ಅಂತಾನೆ ಹೆಸರಿದೆ ನಿಮ್ಗೆ.
ಇವತ್ತು ನನ್ನ ಹೆಸರು ಮಾರ್ಕೆಟ್ ದಿನೇಶ್ ಅಂತ.
ಆ ದೇವರಾಜ ಮಾರ್ಕೆಟ್ ಉಳಿಸುವಂಥದ್ದು ನಿಮ್ಮ ಸ್ನೇಹಿತರ ಮೂಲಕ, ಅದಕ್ಕೇನಾದ್ರೂ ಒಂದು ತಾರ್ಕಿಕ ಅಂತ್ಯ ಕಂಡೊಯ್ತೀರಾ ಹೇಗೆ ಅಂತ?
ಈಗ ನಾವು ಅಲ್ಲಿ ಕೂಲಿ ಮಾಡ್ಕೊಂಡು ಬಂದಿರೋ ವ್ಯಕ್ತಿ ನಾನು. ಅಲ್ಲಿ ಕೂಲಿ ಮಾಡ್ಕೊಂಡು ಮತ್ತೆ ಬೆಳೆದಿರೋ. ನಾನು ಮಾರ್ಕೆಟ್ ಯಾವತ್ತೂ ಮೋಸ ಮಾಡಲ್ಲ. ಅದ್ರಲ್ಲಿ ಅನ್ನ ತಿಂದಿದ್ದೀನಿ. ಅದ್ರ ನನ್ನ ಕೈಲಿ ಏನು ಸಹಾಯ ಮಾಡಬೇಕು ಅವತ್ತಿನ ಮಾಡ್ಕೋದೇನೆ. ಈಗ ನಮ್ಮ ಶಾಸಕರು ಇದ್ದಾರೆ, ನಮ್ಮ ಕ್ಷೇತ್ರ ಸೇರ್ತದೆ. ನಾವು ಆಗಲೇ ಒಂದ್ಸರಿ ನಾವು ಶಾಸಕರು ಸಮ್ಮಿಶ್ರಣ ಮಾತಾಡಿದ್ದೀವಿ, ಅದ್ರ ಬಗ್ಗೆ ಚರ್ಚೆನೂ ಮಾಡ್ತಾ ಇದೀವಿ. ನಮ್ಮ ಕೈಲಿ ಮತ್ತು ನಮ್ಮ ಶಾಸಕರು ಎಷ್ಟು ಒಳ್ಳೆ ಕೆಲಸ ಅಷ್ಟು ಮಾಡೋಕ್ಕೆ ಇವತ್ತು ಸಿದ್ಧ. Thank you.